ಚಿತ್ರದುರ್ಗ ನಗರಕ್ಕಿಂದು ಯಾದವ ಗೊಲ್ಲರ ಕಳಸ ಯಾತ್ರೆ ಆಗಮಿಸಿದೆ. ಗುರುವಾರ ಸಂಜೆ ಐದು ಗಂಟೆಗೆ ಅಖಿಲ ಭಾರತ ಯಾದವ ಮಹಾಸಭಾದ ವತಿಯಿಂದ ಹತ್ತೊಂಬತ್ತು ನೂರ ಅರವತ್ತೆರಡರ ಭಾರತ ಚೀನಾ ಯುದ್ಧದಲ್ಲಿ ಮರಣ ಹೊಂದಿದ ನೂರ ಇಪ್ಪತ್ತಕ್ಕೂ ಹೆಚ್ಚು ಯಾದವ ಸಮುದಾಯದ ಹುತಾತ್ಮರಿಗೆ ಗೌರವ ಸಮರ್ಪಣೆ ಮತ್ತು ಭಾರತೀಯ ಸೈನ್ಯದಲ್ಲಿ ಪ್ರತ್ಯೇಕ ಮೀಸಲಾತಿಗಾಗಿ ಹೋರಾಟ ನಡೆಸುವ ಉದ್ದೇಶದಿಂದ ಬಿಹಾರದ ಚಾಪ್ರಾದಿಂದ ಆರಂಭವಾದ ಯಾದವ ಕಳಸ ಯಾತ್ರೆಯು ವಿವಿಧ ರಾಜ್ಯಗಳ ಮೂಲಕ ಸಂಚರಿಸಿ ನವದೆಹಲಿಗೆ ತಲುಪಿ ಮೀಸಲಾತಿಗಾಗಿ ಬೃಹತ್ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಿದೆ. ಇನ್ನು ಈ ಒಂದು ಕಳಸ ಯಾತ್ರೆಯು ಚಿತ್ರದುರ್ಗ ನಗರಕ್ಕೆ ಆಗಮಿಸಿದೆ. ಇನ್ನು ನಗರದ ಚಳ್ಳಕೆರೆ ಗೇಟ್ನಲ್ಲಿ ಅಖಿಲ ಭಾರತ ಯಾದವ ಮಹಾಸಂಸ್ಥಾನ ಚಿತ್ರದುರ್ಗ ಇವರ ವತಿಯಿಂದ ಪುಷ್ಪಾರ್ಚನೆ ಮಾಡುವ ಮೂಲಕ ಬರಮಾಡಿಕೊಳ್ಳಲಾಯಿತು. ಇನ್ನು ಯಾದವ ಗುರುಪೀಠದ ಯಾದವಾನಂದ ಶ್ರೀಗಳು ಮತ್ತು ಎಂಎಲ್ಸಿ ಡಿ ಟಿ ಶ್ರೀನಿವಾಸ್ ಅವರು ಯಾತ್ರೆಗೆ ನೇತೃತ್ವ ವಹಿಸಿದ್ದರು. ಇನ್ನು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಈ ಒಂದು ಯಾತ್ರೆಯು ಯಾದವ ಗುರುಪೀಠಕ್ಕೆ ತೆರಳಲಿದೆ. ನಂತರ ಈ ಒಂದು ಯಾತ್ರೆಯು ದೆಹಲಿಯತ್ತ ಪ್ರಯಾಣ ಬೆಳೆಸಲಿದ್ದು, ಈ ಒಂದು ಯಾತ್ರೆಯಲ್ಲಿ ಸಮುದಾಯದ ಅನೇಕ ಮುಖಂಡರು, ಜನಪ್ರತಿನಿಧಿಗಳು ಮತ್ತು ಯುವಕರು ಹಾಜರಿದ್ದರು.
ರೇಜಾಂಗುಲ ರಾಜ ವೀರ ಚರಿತೆ ಭಾರತಾಂಬೆಯ ವಂದನೆ ವಂದನೆ ಯಾದವ ಯೋಧಗೆ ಭಾರತ ಮಾತೆಯ ವರಸುತಗೆ. ವಂದನೆ ವಂದನೆ ಯಾದವ ಯೋಧಗೆ ಭಾರತ ಮಾತೆಯ ವರಸುತಗೆ. ರೇಜಾಂಗುಲ ರಾಜ ವೀರ ಚರಿತೆ, ರೇಜಾಂಗುಲ ರಾಜ ವೀರ ಚರಿತೆ, ರೇಜಾಂಗುಲ ರಾಜ ವೀರ ಚರಿತೆ ಭಾರತಾಂಬೆಯ ಕುಶಲ.